ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರು ಕೋಲಾರದಲ್ಲಿ NIA ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಮೂವರು ಶಂಕಿತರನ್ನ ಬಂಧಿಸಿದ್ದಾರೆ NIA ಅಧಿಕಾರಿಗಳು. ಉಗ್ರರಿಗೆ ನೆರವು ನೀಡಿದ ಆರೋಪದ ಅಡಿಯಲ್ಲಿ ಮೂವರನ್ನ ಬಂಧಿಸಲಾಗಿದೆ. ಬಟ್ ಶಾಕಿಂಗ್ ಏನು ಅಂತ ಅಂದ್ರೆ, ಉಗ್ರರಿಗೆ ನೆರವು ನೀಡಿರುವಂತಹ ಮೂವರು ASI ವೈದ್ಯ ಅನ್ನುವಂಥದ್ದಿದೆಯಲ್ಲ, ಸರ್ಕಾರಿ ಉದ್ಯೋಗದಲ್ಲಿರುವವರು ಅನ್ನೋದಿದೆಯಲ್ಲ, ಇದು ಶಾಕಿಂಗ್. ASI Chand Pasha, ಮನೋವೈದ್ಯ ನಾಗರಾಜ್ ಹಾಗೆಯೇ ಅನೀಸ್ ಫಾತಿಮಾ ಎಂಬುವರನ್ನ ಬಂಧಿಸಲಾಗಿದೆ. NIA team ಜೀವಂತ ಗ್ರೆನೇಡ್ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇತ್ತು. NIA ಜೈಲಿನಿಂದಲೇ ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ ಪ್ರಕರಣದ ಬಗ್ಗೆ ಸಾಕಷ್ಟು ವಿಚಾರಣೆಯನ್ನ, ತನಿಖೆಯನ್ನ ಮಾಡಿತ್ತು. ಪ್ರಕರಣದ ಮುಂದುವರೆದ ಭಾಗವಾಗಿ 5 ಕಡೆ ದಾಳಿಯನ್ನ ಮಾಡಲಾಗಿತ್ತು. ಬೆಂಗಳೂರು ಮತ್ತು ಕೋಲಾರದ 5 ಕಡೆ NIA ದಾಳಿಯನ್ನ ನಡೆಸಿತ್ತು. parappana agrahara ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ, ನಗರ ಸಶಸ್ತ್ರ ಮೀಸಲು ಪಡೆಯ ASI Chand Pasha, ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಜುನೈದ್ ತಾಯಿ ಅನೀಸ್ನನ್ನ ಇದೀಗ ಬಂಧಿಸಲಾಗಿದೆ. ನೋಡಿ, ಇವರುಗಳು ಉಗ್ರರಿಗೆ ಸಹಕಾರವನ್ನು ಮಾಡ್ತಾ ಇದ್ರು, ನೆರವನ್ನ ನೀಡ್ತಾ ಇದ್ರು, ಅವ್ರಿಗೆ ಬೇಕಾಗಿರುವಂತ ಇನ್ಫಾರ್ಮೇಶನ್ಸ್ಗಳನ್ನ ಕೊಡ್ತಾ ಇದ್ರು. ಯಾರನ್ನಾದ್ರ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಹಣದ ಅವಶ್ಯಕತೆ ಇದೆ, ಹೊರಗಡೆ ಉಗ್ರ ಕೃತ್ಯಗಳನ್ನ ಪ್ಲಾನ್ ಮಾಡ್ಕೊಳ್ಬೇಕು ಅಂತಂದ್ರೆ ಜೈಲಿನಲ್ಲಿರೋರಿಗೆ ಹೇಗೆ ಸಾಧ್ಯ ಅನ್ನೋದು ನಮಗೆಲ್ಲ ಒಂದು ಪ್ರಶ್ನೆ ಇರುತ್ತೆ ಅಲ್ವಾ? ಜೈಲಾಧಿಕಾರಿಗಳೇ ಇದನ್ನ ಮಾಡೋದ್ರಿಂದ ಅಥವಾ ಜೈಲಾಧಿಕಾರಿಗಳೇ ಶಾಮೀಲಾಗೋದ್ರಿಂದ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡಿ. ಜೈಲಿನಲ್ಲಿ ಕೆಲಸ ಮಾಡ್ಕೊಂಡಿರುವಂತ ಮನೋವೈದ್ಯ, ಅದರ ಜೊತೆಗೆ ASI ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ ಚಾಂದ್ ಪಾಷಾ, ಇವ್ರುಗಳು ಉಗ್ರರ ಜೊತೆಗೆ ನಂಟು ಇಟ್ಕೊಂಡಿದ್ರು. ಇವರಿಗೆ ಉಗ್ರರ ಜೊತೆಗೆ ನಂಟು ಅನ್ನೋ ಬದಲು ಇವರನ್ನು ನಾವು ಉಗ್ರರು ಅಂತಾನೆ ಕರಿಬೋದಲ್ಲ. ನಮ್ಮ ದೇಶಕ್ಕೆ ಮೋಸ ಮಾಡುವ, ದೇಶದಲ್ಲಿ ಉಗ್ರ ಕೃತ್ಯಗಳನ್ನ ಮಾಡುವಂತ ಉಗ್ರರಿಗೆ ಸಪೋರ್ಟ್ ಆಗಿರ್ತಾರೆ. ಇವ್ರ ಕೆಲಸ ಏನು? ಇವ್ರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದಿದ್ದು, ಸಂಬಳ ತೆಗೆದುಕೊಳ್ತಾ ಇದ್ದಿದ್ದು ಸರ್ಕಾರಿ ಸಂಬಳ. ಆ ಸಂಬಳ ಸಾಕಾಗಿರಲಿಲ್ಲ ಅನ್ಸುತ್ತೆ, ಈ ಉಗ್ರರು ಹಾಕುವಂತ ಕವಡೆ ಕಾಸಿಗೆ ಜೊಲ್ಸುರಿಸ್ಕೊಂಡು ಈ ಥರದ ಕೆಲಸಗಳನ್ನು ಮಾಡಿದ್ದಾರೆ. ಎಂಥವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖಾ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ